ಹಲೋ, ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ರೆ? ಚೆನ್ನಾಗಿದ್ರೆ ಅಂದ್ಕೋತೀನಿ ಫ್ರೆಂಡ್ಸ್. ಇವತ್ತೊಂದು ಒಳ್ಳೆ ದೇವಸ್ಥಾನ ಇದು ಬಂದು ನಂಜನಗೂಡು ತಾಲೂಕು ಹುಲ್ಲಳ್ಳಿ ಹಾಗೆ ಇದು ಕಣನೂರ ಹತ್ರ ಇರುವಂಥ ದೇವಸ್ಥಾನ ಇದು. ತುಂಬ ಪವರ್ಫುಲ್ ತಾತಪ್ಪಾಜಿ ದೇವಸ್ಥಾನ. ಇಲ್ಲಿ ನಾವು ಏನೇ ಬಂದು ಕೇಳ್ಕೊಂಡು ಹೋದ್ರೂ ತುಂಬ ಚೆನ್ನಾಗಿ ಈಡೇರುತ್ತೆ. ಹಾಗೆ ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ದಿನ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ದೊಡ್ಡ ಒಂದು ಹಬ್ಬದ ಥರನೇ ಪೂಜೆ ಮಾಡ್ತಾರೆ ಮಾತ್ರ. ಇಲ್ಲಿ ನಾವೇನೇ ಒಂದು ಬಂದು ಇಲ್ಲಿ ಕೇಳ್ಕೊಂಡು ಹೋದರೂ ತುಂಬ ಚೆನ್ನಾಗಿ ಸಕ್ಸಸ್ ಆಗುತ್ತೆ. ಇಲ್ಲಿ ಪ್ರತಿದಿನ ಅನ್ನದಾಸೋಹ ಇದ್ದೇ ಇರುತ್ತೆ. ತಾತಪ್ಪಾಜಿ ದೇವಸ್ಥಾನ ಪವಾಡ ಪುರುಷರು ಅಂತಲೇ ಹೇಳ್ಬೋದು. ನಾವು ಏನೇ ಮನಸ್ಸಲ್ಲಿ ನಾವು ಕೇಳ್ಕೊಂಡು ಬಂದರೂ ಅದು ಸಕ್ಸಸ್ ಆಗುತ್ತೆ. ತುಂಬ ಜನಕ್ಕೆ ಆಗಿದೆ ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ಅಂತೂ ನಾವೇನು ನಾವು ಮನಸ್ಸಲ್ಲಿ ನಾವು ಈ ಥರವಾಗಿ ನಾವೊಂದು ತಾತಪ್ಪಾಜಿನ ನಂಬಿದರೆ ಮಾತ್ರ ಕೈ ಬಿಡೋವಂಥ ಮಾತೇ ಇಲ್ಲ ಅವರು. ನೋಡಿರಿ ಇಲ್ಲಿ ದೇವಸ್ಥಾನ ಮೆರವಣಿಗೆ ಮತ್ತು ಹಾಗೆ ದೇವ್ರದ್ದು ಇದೆಲ್ಲ ಇರುತ್ತೆ, ಇದೆಲ್ಲ ಮಾಡ್ತಾರೆ ನೋಡಿರಿ ಎಷ್ಟು ಚೆನ್ನಾಗಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಅಮಾವಾಸ್ಯೆ ಹುಣ್ಣಿಮೆ ದಿನ ಮೆರವಣಿಗೆ ಮಾಡ್ತಾರೆ. ಮನಸ್ಸಲ್ಲಿ ಏನೇ ಒಂದು ಅಂದ್ಕೊಳ್ಳಿ, ಅದು ಹಾಗೆ ಆಗುತ್ತೆ. ಯಾರಿಗಾರು ಏನಾದ್ರು ಕಷ್ಟ ಒಂದು ಮತ್ತು ಏನಾದ್ರು ಒಂದು ಸಂತಾನ ಫಲ ಇಲ್ಲ ಅಂದರೆ, ಒಂದು ಮದುವೆ ಯೋಗ ಇಲ್ಲ ಅಂದರೆ ಎಲ್ಲ ಬಂದು ಹಾಗೆ ಅನ್ನಪ್ರಸಾದ ಎಲ್ಲ ನಡೀತಾ ಇದೆ ನೋಡಿರಿ ಇಲ್ಲಿ. ನೀವು ಒಮ್ಮೆ ಬರ್ರಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಒಮ್ಮೆ ಬಂದು ಭೇಟಿ ಮಾಡಿ.